ನಮಸ್ಕಾರ ಸ್ನೇಹಿತರೆ, ಮೂಡಾ ಕೇಸ್ನಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನೀವು ಅನ್ಕೊಂಡಿರ್ಬೋದು ಬಿಜೆಪಿ ಮತ್ತು ಜೆಡಿಎಸ್ ನಿಂದ ಆಘಾತ ಆಗ್ತಾ ಇದೆ, ಹಿನ್ನಡೆ ಆಗ್ತಾ ಇದೆ ಅಂತ. ಆದರೆ ಒಳಗಡೆ ಖೇಲ್ ಬೇರೆ ಇದೆ. ಈಗ ಖುದ್ದು ಸ್ವಪಕ್ಷೀಯರಿಂದಲೇ ಸಿದ್ದರಾಮಯ್ಯನವರಿಗೆ ದೊಡ್ಡ ಆಘಾತ. ಅದು ಕುರ್ಚಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಯಾಕಂದ್ರೆ ಡೆಲ್ಲಿ ಮಟ್ಟದಲ್ಲಿ ಈಗ ಕುತೂಹಲಕಾರಿ ಬೆಳವಣಿಗೆಗಳಾಗ್ತಾ ಇದೆ. ಈಗ ಯಾವೆಲ್ಲ ಅಸ್ತ್ರಗಳನ್ನು ಬಿಜೆಪಿ ಮತ್ತು ಜೆಡಿಎಸ್ ನವರು ಪ್ರಯೋಗ ಮಾಡ್ತಾ ಇದ್ರು ಸಿದ್ದರಾಮಯ್ಯನವರ ವಿರುದ್ಧ, ಅದೇ ಅಸ್ತ್ರಗಳನ್ನು ಯಡಿಯೂರಪ್ಪನವರ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಸಹ ಜಳಪಿಸಿದ್ರು. ಹಾಗಾದ್ರೆ ಡೆಲ್ಲಿಯಿಂದ ಬಂದಿರತಕ್ಕಂತ ಶಾಕ್ ಆದ್ರೂ ಏನು? ಕಾಂಗ್ರೆಸ್ನ ಒಳವಲಯದಲ್ಲಿ ಏನಾಗ್ತಾ ಇದೆ? ಸ್ವಪಕ್ಷೀಯರೇ ಸಿದ್ದರಾಮಯ್ಯನವರಿಗೆ ಸಡ್ಡು ಹೊಡಿತಾ ಇರೋದು ಯಾಕೆ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈಗ ಮೂಡ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕಂಥ ರಾಜ್ಯಪಾಲರ ಕ್ರಮನ ಹೈಕೋರ್ಟ್ ಸಹ ಎತ್ತಿ ಹಿಡಿದಿದೆ. ಈಗ ಚೆಂಡು ಮೈಸೂರಿನ ಲೋಕಾಯುಕ್ತ ಪೊಲೀಸರ ಅಂಗಳದಲ್ಲಿದೆ. ಇದು ಹೈಕೋರ್ಟ್ ಮಾಡಿರ್ತಕ್ಕಂಥ ಆರ್ಡರ್, ದೂರನ್ನು ದಾಖಲಿಸಿಕೊಳ್ಳಲೇಬೇಕು. ಸ್ವಲ್ಪ ಡಿಲೇ ಆಗಬಹುದು, ಯಾಕಂದ್ರೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧನೇ ದೂರು ದಾಖಲು ಮಾಡುವಂತಹ ಪರಿಸ್ಥಿತಿ ಇರೋದ್ರಿಂದ ಸಹಜವಾಗಿ ಪೊಲೀಸರು ಸಮಯಾವಕಾಶ ತೆಗೆದುಕೊಳ್ತಾರೆ. ದಾಖಲಾಗೋದಂತೂ ಗ್ಯಾರಂಟಿ. ನೀವೇ ನೋಡಿ, ಈ ಡಿಲೇ ಟ್ಯಾಕ್ಟಿಕ್ಸ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ದಾಖಲು ಮಾಡೋದಕ್ಕೆ. ಇದರ ಬಗ್ಗೆ ಈಗ ಸ್ನೇಹಮಯಿ ಕೃಷ್ಣ ಅವರಾಗಿರ್ಬೋದು, ಪ್ರದೀಪ್ ಕುಮಾರ್ ಅವರಾಗಿರ್ಬೋದು, ಅಬ್ರಾಹಂ ಅವರಾಗಿರ್ಬೋದು ಕಳವಳ ವ್ಯಕ್ತ ಮಾಡ್ತಾ ಇದ್ದಾರೆ. ಇದನ್ನ ಅವರು ಉದಾಹರಣೆ ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತಾರೆ. ಹೊಸದಾಗಿ ಮೈಸೂರಿನ ಲೋಕಾಯುಕ್ತಕ್ಕೆ ಹೊಸ ಅಧಿಕಾರಿ, ಹೊಸ ಎಸ್ ಪಿ ನ ನೇಮಕ ಮಾಡಲಾಗಿದೆ. ಇದರ ಉದ್ದೇಶ ಏನು? ಮುಂದೊಂದು ದಿನ ಸಿದ್ದರಾಮಯ್ಯನವರ ವಿರುದ್ಧ ಎಫ್ಐಆರ್ ದಾಖಲಾಗುವಂತ ಸನ್ನಿವೇಶ ಏನಾದ್ರೂ ಬಂದರೆ ಅದಕ್ಕೆ ಪೂರ್ವ ತಯಾರಿಯಾಗೇ ಈ ಎಲ್ಲ ಕ್ರಮನ ಕೈಗೊಳ್ಳಲಾಗಿದೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಡೈರೆಕ್ಟ್ ಆಗಿ. ನೀವೇ ನೋಡಿ, ಇಷ್ಟು ದಿವಸ ಬದಲಾವಣೆ ಮಾಡದೇ ಇರತಕ್ಕಂತಹ ಲೋಕಾಯುಕ್ತ ಪೊಲೀಸ್ ಎಸ್ ಪಿನ ಮೈಸೂರಿಗೆ ಸಂಬಂಧಪಟ್ಟಂತೆ ದಿಢೀರಂತ ಬದಲಾವಣೆ ಮಾಡಿದ್ದಾದ್ರೂ ಯಾಕೆ? ತಮ್ಮ ತಾಳಕ್ಕೆ, ತಮ್ಮ ಅನುಕೂಲಕ್ಕೆ ತಕ್ಕಂತೆ ಕುಣಿಯುವವರನ್ನೇನಾದ್ರೂ ಆ ಸ್ಥಾನದಲ್ಲಿ ತಂದು ಕೂರಿಸಲಾಗ್ತಾ ಇದೆಯಾ? ಈಗಾಗ್ಲೇ ದೂರುದಾರರು ಆರೋಪ ಮಾಡ್ತಾ ಇದ್ದಾರೆ, ಲೋಕಾಯುಕ್ತ ಹೇಗಿದ್ರು ಮುಖ್ಯಮಂತ್ರಿಗಳ ಅಂಡರಲ್ಲೇ ಬರುತ್ತೆ, ಪಕ್ಷಪಾತ ರಹಿತವಾದ ತನಿಖೆ ಆಗೋದಕ್ಕೆ ಹೇಗೆ ಸಾಧ್ಯ? ಅದರಲ್ಲಿ ಗವರ್ನಮೆಂಟ್ ನ ಪ್ರಭಾವ ಇದ್ದೇ ಇರುತ್ತೆ. ಮುಂದೊಂದು ದಿನ ಟ್ರಾನ್ಸ್ಫರ್ಗೋ ಬಡ್ತಿಗೋ ಸಂಬಂಧಪಟ್ಟಂತೆ ಅಧಿಕಾರಿಗಳು ರಾಜಕಾರಣಿಗಳ ಮನೆ ಬಾಗಿಲಿಗೆ ಅಲೆಯಬೇಕಾಗುತ್ತೆ. ನಮಗೆ ಯಾಕೆ ಬೇಕು ದೊಡ್ಡವರ ಉಸಾಬರಿ ಅಂತ ಕೇಸನ್ನ ಮುಚ್ಚಿ ಹಾಕುವ ಸಾಧ್ಯತೆನೇ ಜಾಸ್ತಿ ಇರುತ್ತೆ ಅನ್ನೋದು ದೂರುದಾರರು ಮಾಡ್ತಾ ಇರ್ತಕ್ಕಂಥ ಗುರುತರವಾದ ಆರೋಪ.
ಪಕ್ಷಪಾತರಹಿತವಾದ ತನಿಖೆ ಆಗ್ಬೇಕು ಅಂದ್ರೆ ಇದನ್ನ ಸಿಬಿಐಗೆ ಒಪ್ಪಿಸಬೇಕು ಅನ್ನುವ ಡಿಮ್ಯಾಂಡ್ ಅನ್ನು ಸಹ ಸ್ನೇಹಮಯಿ ಕೃಷ್ಣ ಅವರು ಮತ್ತು ಪ್ರದೀಪ್ ಕುಮಾರ್ ಅವರು ಈಗಾಗಲೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಕಣ್ಣ ಮುಂದೆನೆ ಇದೆ ಒಂದು ಉದಾಹರಣೆ ನಾಗೇಂದ್ರ ಅವರದ್ದು. ಸಿಐಡಿ ಅವರಿಗೆ ನಾಗೇಂದ್ರ ವಿರುದ್ಧ ಯಾವುದೇ ಆಧಾರಗಳು ಸಿಕ್ಕಿರಲಿಲ್ಲ, ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ರು. ಚಾರ್ಜ್ ಶೀಟ್ ನಲ್ಲಿ ಅಧಿಕಾರಿಗಳ ತಲೆಗೆ ಕಟ್ಟಿ ವರದಿಯನ್ನು ಸಲ್ಲಿಸಲಾಗಿತ್ತು. ಯಾವಾಗ ಇಡಿ ಎಂಟ್ರಿ ಆಯ್ತೋ ನಾಗೇಂದ್ರ ಅವರೇ ಅದರಲ್ಲಿ ಪ್ರಮುಖ ಆರೋಪಿ ಆದ್ರು, ಕಿಂಗ್ ಪಿನ್ ಆದ್ರು. ಇನ್ನೂ ನಾಗೇಂದ್ರ ಅವರು ಈಗ ಜೈಲಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಇದೆ. ಈಗ ಮೂಡಾ ಸಹ ಲೋಕಾಯುಕ್ತಕ್ಕೆ ಹೋಗಿರೋದ್ರಿಂದ ಅದು ಹಳ್ಳ ಹಿಡಿಯುತ್ತೆ ಅನ್ನೋದೇ ಪ್ರತಿಪಕ್ಷದವರು ಮಾಡ್ತಾ ಇರ್ತಕ್ಕಂಥ ಆರೋಪ. ಯಾಕಂದ್ರೆ ಈ ಹಿಂದೆ ಯಡಿಯೂರಪ್ಪನವರೇನು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ಬಂದಿತ್ತು. ಆಗ ಸಿದ್ದರಾಮಯ್ಯನವರು ಈ ಪ್ರಶ್ನೆಗಳನ್ನ ಎತ್ತಿದ್ರು, ಲೋಕಾಯುಕ್ತಕ್ಕೆ ಕೊಡೋದ್ರಿಂದ ಪಾರದರ್ಶಕ ತನಿಖೆಯನ್ನ ಮಾಡೋದಿಕ್ಕಾಗೋದಿಲ್ಲ, ಲೋಕಾಯುಕ್ತ ಬರೋದು ಸಿಎಂ ಅಂಡರ್ ಅಲ್ಲಿ, ಅವರಿಗೆ ಫೇವರ್ ಆಗುವ ರೀತಿಯಲ್ಲಿ ತನಿಖೆ ಆದ್ರೂ ಆಗಬಹುದು, ಸಿಬಿಐಗೆ ಕೊಡಬೇಕು ಅಂತ ಆಗ ಸಿದ್ದರಾಮಯ್ಯನವರು ಒತ್ತಾಯ ಮಾಡಿದ್ರು. ಅದೇ ವಿಡಿಯೋಗಳನ್ನ ಈಗ ಬಿಜೆಪಿಯವರು ತೋರಿಸಿ ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇದ್ದಾರೆ. ಆಗ ನೀವೇ ಆಡಿದ್ದಂತ ಮಾತಿಗೆ ಬದ್ಧರಾಗಿ ಲೋಕಾಯುಕ್ತದಿಂದ ತನಿಖೆಯನ್ನ ಸಿಬಿಐಗೆ ವರ್ಗಾವಣೆ ಮಾಡ್ಬಿಡಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ, ನೀವು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ನಿರಪರಾಧಿಯಾಗಿ ಕ್ಲೀನ್ ಚಿಟ್ ಬಂದ್ರೆ ಮತ್ತೆ ಮುಖ್ಯಮಂತ್ರಿ ಹುದ್ದೆಗೆ ಏರಿ ಅನ್ನುವ ಸವಾಲನ್ನ ಒಡ್ತಾ ಇದ್ದಾರೆ ಬಿಜೆಪಿಯವರು. ಸಹಜವಾಗಿ ಇದು ಪ್ರತಿಪಕ್ಷದವರು ಆಡಳಿತ ಪಕ್ಷದ ವಿರುದ್ಧ ಬೇಕಾಗಿರ್ತಕ್ಕಂಥ ಎಲ್ಲ ವಾಗ್ದಾಳಿಗಳನ್ನು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಟೆನ್ಷನ್ ಶುರುವಾಗಿರೋದು ತಮ್ಮದೇ ಪಕ್ಷದ ಶಾಸಕರುಗಳು, ಸಚಿವರುಗಳು ತಿರುಗಿ ಬೀಳ್ತಕ್ಕಂಥ ಮುನ್ಸೂಚನೆ ಸಿಕ್ಕೋಗಿದೆ. ಅದಕ್ಕೆ ಪಂಕ್ತಿ ಎನ್ನುವಂತೆ ಮಾಜಿ ಸ್ಪೀಕರ್ ಕೋಳಿವಾಡ ಅವರೇ, ಕಾಂಗ್ರೆಸ್ನ ಹಿರಿಯ ನಾಯಕರವರು ಅವರೇ ಹೇಳ್ಬಿಟ್ಟಿದ್ದಾರೆ, ಮೂಡಾದಂತ ಗುರುತರ ಆರೋಪ ಕೇಳಿ ಬಂದಿರೋದ್ರಿಂದ ಸಿದ್ದರಾಮಯ್ಯನವರು ಪಕ್ಷಕ್ಕೆ ಮುಜುಗರ ಮಾಡಬಾರ್ದು, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ಕುರ್ಚಿಯಿಂದ ಇಳಿಯಬೇಕು ಅಂತ ಸಿದ್ದರಾಮಯ್ಯನವರ ವಿರುದ್ಧವೇ ಕಾಂಗ್ರೆಸ್ನ ಹಿರಿಯ ನಾಯಕ ಮಾಜಿ ಸ್ಪೀಕರ್ ಕೋಳಿವಾಡ ಅವರು ಹರಿಹಾಯ್ತಾ ಇದ್ದಾರೆ. ಇದು ಈಗ ಸಿದ್ದರಾಮಯ್ಯನವರಿಗೆ ನಿದ್ದೆಗೆಡಿಸಿದೆ. ನಾಳೆ ಕೋಳಿವಾಡರ ಸಾಲಿಗೆ ಯಾರು ಸೇರ್ತಾರೋ ಹೇಳೋದಕ್ಕಾಗೋದಿಲ್ಲ. ಈಗೇನು ಹೈಕಮಾಂಡು ಬೆಂಬಲ ಕೊಡ್ತಾ ಇದೆ ಅನ್ನುವ ವಿಶ್ವಾಸದಲ್ಲಿ ಕಾಂಗ್ರೆಸ್ನ ಶಾಸಕರು ಮತ್ತು ಸಚಿವರುಗಳು ಸಿದ್ದರಾಮಯ್ಯನವರ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಆದ್ರೆ ಸ್ವಲ್ಪ ಏನಾದ್ರೂ ಹೈಕಮಾಂಡ್ ರಿವರ್ಸ್ ಗೇರ್ ಆಗ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಸಂಪೂರ್ಣ ಗೇಮ್ ಚೇಂಜ್ ಆಗುತ್ತೆ ಅನ್ನೋದು ಸಿದ್ದರಾಮಯ್ಯನವರಿಗೂ ಸಹ ಗೊತ್ತಿದೆ. ಈಗ ಸದ್ಯಕ್ಕೆ ಮೇಲ್ನೋಟಕ್ಕೆ ಸಿಗ್ತಾ ಇರ್ತಕ್ಕಂತಹ ಪಕ್ಷದ ಶಾಸಕರು ಮತ್ತು ಸಚಿವರ ಬೆಂಬಲ, ಸಪೋರ್ಟು ಇನ್ನೆಷ್ಟು ದಿನ ಸಿಗುತ್ತೆ? ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸೀರಿಯಸ್ ಆಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ನಾನ್ ಯಾಕೆ ಒಂದು ಕೈ ನೋಡೇ ಬಿಡಬಾರ್ದು ಅಂತ. ಪ್ರಮೋಷನ್ ಕೊಟ್ರೆ ಹೈಕಮಾಂಡು ಖುಷಿ ಖುಷಿಯಾಗಿ ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅಂತ ಸಹ ಬಹಿರಂಗವಾಗಿ ಸಿಎಂ ಹುದ್ದೆಗೆ ನಾನು ಆಕಾಂಕ್ಷಿ ಅನ್ನೋದನ್ನ ಪದೇ ಪದೇ ಹೇಳ್ತಾ ಬಂದಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇನ್ನು ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರಂತೂ ಸಿದ್ದರಾಮಯ್ಯನವರ ಪರವಾಗಿ ಮಾತಾಡ್ತಾ ಇಲ್ಲ, ವಿರುದ್ಧವಾಗಿಯೂ ಮಾತಾಡ್ತಾ ಇಲ್ಲ. ಯಾವಾಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು, ಮೀಡಿಯಾದವರು ಮೈಕ್ ಹಿಡಿದು ಕೇಳಿದಾಗ ಖರ್ಗೆ ಅವರು ಆಡಿದಂತ ಮಾತಿದೆಯಲ್ಲ, ಅದು ಸಿದ್ದರಾಮಯ್ಯನವರಿಗೆ ದೊಡ್ಡ ಶಾಕ್ ಕೊಟ್ಟಿತ್ತು. ಅವ್ರು ಹೇಳಿದ್ದೇನು, ನಾನು ಈಗಲೇ ಏನು ಇದಕ್ಕೆ ರಿಪ್ಲೈ ಕೊಡೋದಿಕ್ ಹೋಗೋದಿಲ್ಲ, ರಾಜ್ಯಪಾಲರ ಕ್ರಮ ಸರಿನೋ ತಪ್ಪೋ ಏನೂ ಹೇಳೋದಿಕ್ ಹೋಗೋದಿಲ್ಲ, ವಕೀಲರನ್ನ ಕನ್ಸಲ್ಟ್ ಮಾಡ್ತೀನಿ, ಅವರ ಅಭಿಪ್ರಾಯ ತೆಗೆದುಕೊಂಡು ಪಕ್ಷ ನಿರ್ಧಾರ ಮಾಡುತ್ತೆ ಅನ್ನೋ ಮಾತನ್ನ ಹೇಳಿದ್ರು ಖರ್ಗೆ ಅವರು. ಅಂದ್ರೆ ಸ್ಪಷ್ಟ ಆಯ್ತು, ಖರ್ಗೆ ಅವರು ಸಹ ಸಿಎಂ ರೇಸ್ ಅಲ್ಲಿ ಇದ್ದಾರೆ. ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿದ್ದಾರೆ. ಪೂರಾ ಹೈಕಮಾಂಡೇ ರಾಹುಲ್ ಗಾಂಧಿ ಅವರಿಂದ ಹಿಡಿದು ಸೋನಿಯಾ ಗಾಂಧಿ ಅವರು, ಸುರ್ಜೇವಾಲಾ, ವೇಣುಗೋಪಾಲ್ ಅವರು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತು ಸಪೋರ್ಟ್ ಮಾಡ್ತಾ ಇದ್ರೆ, ಈ ಕಡೆ ಖರ್ಗೆ ಅವರು ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಇದು ಸಹ ಸಿದ್ದರಾಮಯ್ಯನವರಿಗೆ ಟೆನ್ಷನ್ ಕೊಟ್ಟಿದೆ. ಈ ಹಿಂದೆ ಸಿದ್ದರಾಮಯ್ಯನವರಿಂದನೇ ಡೆಲ್ಲಿ ರಾಜಕಾರಣಕ್ಕೆ ಖರ್ಗೆ ಅವರನ್ನು ಕಳಿಸಬೇಕಾಯ್ತು ಅನಿವಾರ್ಯವಾಗಿ ಹೈಕಮಾಂಡು. ಈಗ ಸಿದ್ದರಾಮಯ್ಯನವರಿಂದ ತೆರವುಗೊಳ್ಳಲಿರ್ತಕ್ಕಂಥ ಸ್ಥಾನಕ್ಕೆ ಖರ್ಗೆ ಅವರು ಬಂದು ಕೂರ್ತಾರಾ? ನಾನು ಯಾಕೆ ಎಲ್ಲ ಸಂಗತಿಗಳನ್ನು ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಮುಂದೊಂದು ದಿನ ಇದೇ ನಾಯಕರು ಸಿದ್ದರಾಮಯ್ಯನವರಿಗೆ ದೊಡ್ಡ ತಲೆನೋವು ತಂದು ಕುರ್ಚಿಯಿಂದ ಇಳೀರಿ ಅನ್ನುವ ಬೇಡಿಕೆಯನ್ನು ಇಟ್ಟರು ಯಾವುದೇ ಅನುಮಾನಗಳು ಇಲ್ಲ. ಇದು ಕಾಂಗ್ರೆಸ್ನ ಉಳಿದ ನಾಯಕರಿಗೆ once in a life time opportunity ಮುಖ್ಯಮಂತ್ರಿ ಆಗೋದಿಕ್ಕೆ. ಸಿದ್ದರಾಮಯ್ಯನವರಂತಹ ಟಾಲೆಸ್ಟ್ ಲೀಡರ್ಗಳು ಇಂತಹ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಳ್ಳೋದು ಬಹಳ ವಿರಳ. ಈಗ ಅವಕಾಶ ಬಂದಿದೆ, ಯಾಕೆ ಅದನ್ನ ಗ್ರಾಬ್ ಮಾಡಬಾರ್ದು? ಅದನ್ನೇ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಖರ್ಗೆ ಅವರಾಗಿರ್ಬೋದು ಮಾಡ್ತಾ ಇರೋದು. ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್ ಈ ಚುನಾವಣೆಗಳನ್ನ ತೋರಿಸಿ ಮುಂದೊಂದು ದಿನ ಹೈಕಮಾಂಡು ಸಹ ನಿಮ್ಮಿಂದ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಬಿಜೆಪಿ ಅವರು ವಾಗ್ದಾಳಿ ಮಾಡ್ತಾ ಇದ್ದಾರೆ. ಈಗಾಗಲೇ ನರೇಂದ್ರ ಮೋದಿ ಅವರು ಹರಿಯಾಣದಲ್ಲಿ ತುಂಬಿದ ಸಭೆಯಲ್ಲಿ ಸಿದ್ದರಾಮಯ್ಯನವರ ಹೆಸರನ್ನು ಹೇಳಿ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ವಾಗ್ದಾಳಿ ಮಾಡಿದ್ದಾರೆ. ಇಂತಹ ಮುಜುಗರ ತಪ್ಪಿಸಿಕೊಳ್ಳೋದಕ್ಕಾಗಿ ಕುರ್ಚಿಯಿಂದ ಇಳಿದು ಬಿಡಿ ಅಂತ ಹೈಕಮಾಂಡು ಸಹ ಹೇಳುವ ದಿನಗಳು ಸಿದ್ದರಾಮಯ್ಯನವರಿಗೆ ದೂರ ಇಲ್ಲ. ಸ್ನೇಹಿತರೆ, ಈ ಮೂಡಾ ಕೇಸು ಸಿಬಿಐಗೆ ಹೋಗ್ತಕ್ಕಂತ ಎಲ್ಲ ಸಾಧ್ಯತೆಗಳು ಇದಾವೆ. ಆಗ ಇನ್ನಷ್ಟು ಮುಜುಗರ ಎದುರಿಸಿ ಪಕ್ಷಕ್ಕೆ ಡ್ಯಾಮೇಜ್ ಆದ ಮೇಲೆ ಸಿದ್ದರಾಮಯ್ಯನವರ ರಾಜೀನಾಮೆ ಪಡೆಯೋದಕ್ಕಿಂತ ಮುಂಚೆ, ಈಗ ಅಷ್ಟೇನು ಡ್ಯಾಮೇಜ್ ಆಗಿಲ್ಲ, ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಲೇ ಸಿದ್ದರಾಮಯ್ಯನವರನ್ನ ಕುರ್ಚಿಯಿಂದ ಇಳಿಸಿ ಮೂಡ ಕರ್ಮನ ಕಳೆದುಕೊಂಡು ಬಿಡಬೇಕು ಅಂತ ಹೈಕಮಾಂಡ್ ಸಹ ಡಿಸೈಡ್ ಮಾಡಿದೆ. ಇದನ್ನೆಲ್ಲ ಗ್ರಹಿಸಿರ್ತಕ್ಕಂತಹ ಕಾಂಗ್ರೆಸ್ನ ನಾಯಕರುಗಳು ಸಹ ಒಬ್ಬೊಬ್ಬರಾಗಿ ಸಿದ್ದರಾಮಯ್ಯನವರ ವಿರುದ್ಧ ಗುಪ್ತವಾಗಿ ಈಗ ತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಕೋಳಿವಾಡ್ ಅವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಮುಂದೆ ಎಲ್ಲಿಗೋಗಿ ನಿಲ್ಲುತ್ತೆ? ಸ್ವಪಕ್ಷದವರಿಂದಲೇ ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಎದುರಾಗುತ್ತಾ? ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.